ಕರ್ನಾಟಕದಲ್ಲಿ ಆಧುನಿಕ ಕೃಷಿ ವಿಧಾನದ ಯೋಜನೆಯನ್ನು ರೂಪಿಸಿ. ಸುಸ್ಥಿರತೆ, ತಂತ್ರಜ್ಞಾನ ಮತ್ತು ಲಾಭದಾಯಕತೆಯ ಮೇಲೆ ಕೇಂದ್ರೀಕರಿಸಿದ ಕರ್ನಾಟಕಕ್ಕಾಗಿ ಸಮಗ್ರ ಆಧುನಿಕ ಕೃಷಿ ಯೋಜನೆ ಇಲ್ಲಿದೆ. ಕರ್ನಾಟಕಕ್ಕಾಗಿ ಆಧುನಿಕ ಕೃಷಿ ಯೋಜನೆ 1. ಬೆಳೆ ವೈವಿಧ್ಯೀಕರಣ ಮತ್ತು ಆಯ್ಕೆ ಪ್ರದೇಶ ನಿರ್ದಿಷ್ಟ ಬೆಳೆಗಳನ್ನು ಗುರುತಿಸಿ, ಹೆಚ್ಚಿನ ಇಳುವರಿ, ಹವಾಮಾನ ನಿರೋಧಕ ಪ್ರಭೇದಗಳನ್ನು ಉತ್ತೇಜಿಸಿ. ಉದಾ: ಒಣ ಪ್ರದೇಶಗಳಲ್ಲಿ ಬರ ನಿರೋಧಕ ರಾಗಿ, ಆರ್ದ್ರ ವಲಯಗಳಲ್ಲಿ ಹೈಬ್ರಿಡ್ ಭತ್ತ. ಹೆಚ್ಚಿನ ಮೌಲ್ಯದ ಬೆಳೆಗಳನ್ನು ಪರಿಚಯಿಸಿ. ವಿಲಕ್ಷಣ ತರಕಾರಿಗಳು, ಔಷಧೀಯ ಸಸ್ಯಗಳು, ಮಸಾಲೆಗಳು ಮತ್ತು ಹೂಗಾರಿಕೆ. 2. ಸ್ಮಾರ್ಟ್ ನೀರಾವರಿ ಮತ್ತು ನೀರು ನಿರ್ವಹಣೆ ಹನಿ ಮತ್ತು ಸ್ಪ್ರಿಂಕ್ಲರ್ ವ್ಯವಸ್ಥೆಗಳು. ಕೋಲಾರ, ಚಿತ್ರದುರ್ಗದಂತಹ ಒಣ ಪ್ರದೇಶಗಳಲ್ಲಿ ಹನಿ ನೀರಾವರಿಗೆ ಸಬ್ಸಿಡಿ ನೀಡಿ ಮತ್ತು ವಿಸ್ತರಿಸಿ. ಮಳೆನೀರು ಕೊಯ್ಲು. ಜಮೀನುಗಳಲ್ಲಿ ಟ್ಯಾಂಕ್ಗಳು ಮತ್ತು ರೀಚಾರ್ಜ್ ಹೊಂಡಗಳನ್ನು ಕಡ್ಡಾಯಗೊಳಿಸಿ. ರಿಮೋಟ್ ನಿಯಂತ್ರಿತ ನೀರಾವರಿ. ನೀರಿನ ಬಿಡುಗಡೆಯನ್ನು ನಿಯಂತ್ರಿಸಲು ಐಒಟಿ ಬಳಸಿ. 3. ತಂತ್ರಜ್ಞಾನ ಮತ್ತು ಡೇಟಾದ ಬಳಕೆ ಮಣ್ಣಿನ ಆರೋಗ್ಯ ಕಾರ್ಡ್ಗಳು, ನಿಯಮಿತ ಮಣ್ಣು ಪರೀಕ್ಷೆ ಮತ್ತು ಪೋಷಕಾಂಶಗಳ ನಕ್ಷೆ. ಕೃಷಿ ಅಪ್ಲಿಕೇಶನ್ಗಳು ಮತ್ತು ಎಐ ಪರಿಕರಗಳು. ಹವಾಮಾನ ಮುನ್ಸೂಚನೆಗಳು, ಕೀಟ ಎಚ್ಚರಿಕೆಗಳು ಮತ್ತು ಮಾರುಕಟ್ಟೆ ಬೆಲೆಗಳು. ಡ್ರೋನ್ಗಳು, ಬೆಳೆ ಮೇಲ್ವಿಚಾರಣೆ, ಕೀಟನಾಶಕಗಳನ್ನು ಸಿಂಪಡಿಸುವುದು ಮತ್ತು ವೈಮಾನಿಕ ಬಿತ್ತನೆಗಾಗಿ. 4. ಯಾಂತ್ರೀಕರಣ ಮತ್ತು ನಿಖರ ಕೃಷಿ ಸಬ್ಸಿಡಿ ಕೃಷಿ ಉಪಕರಣಗಳು. ಕೊಯ್ಲು ಯಂತ್ರಗಳು, ಕಸಿ ಯಂತ್ರಗಳು ಮತ್ತು ಟಿಲ್ಲರ್ಗಳ ಬಳಕೆಯನ್ನು ಉತ್ತೇಜಿಸಿ. ಕಸ್ಟಮ್ ನೇಮಕಾತಿ ಕೇಂದ್ರಗಳು ಗಳು, ಸಣ್ಣ ರೈತರಿಗೆ ಆಧುನಿಕ ಯಂತ್ರೋಪಕರಣಗಳನ್ನು ಬಾಡಿಗೆಗೆ ನೀಡುವುದು. ಜಿಪಿಎಸ್ ಮತ್ತು ಸಂವೇದಕಗಳು. ಇಳುವರಿ ಮ್ಯಾಪಿಂಗ್ ಮತ್ತು ನೈಜ ಸಮಯದ ಬೆಳೆ ವಿಶ್ಲೇಷಣೆಗಾಗಿ. 5. ಸಾವಯವ ಮತ್ತು ನೈಸರ್ಗಿಕ ಕೃಷಿ ZBNF, ಶೂನ್ಯ ಬಜೆಟ್ ನೈಸರ್ಗಿಕ ಕೃಷಿ ಅನ್ನು ಉತ್ತೇಜಿಸಿ. ತುಮಕೂರು, ಮಂಡ್ಯದಂತಹ ಜಿಲ್ಲೆಗಳಲ್ಲಿ ತರಬೇತಿ ಮತ್ತು ಬೆಂಬಲ.
ಪ್ರಮಾಣೀಕರಣ ಬೆಂಬಲ. ಉತ್ತಮ ಮಾರುಕಟ್ಟೆ ಪ್ರವೇಶಕ್ಕಾಗಿ ರೈತರು ಸಾವಯವ ಪ್ರಮಾಣೀಕರಣಗಳನ್ನು ಪಡೆಯಲು ಸಹಾಯ ಮಾಡಿ. 6. ಕೊಯ್ಲಿನ ನಂತರದ ನಿರ್ವಹಣೆ ಶೀತಲ ಶೇಖರಣಾ ಸರಪಳಿಗಳು, ವಿಶೇಷವಾಗಿ ಹಣ್ಣುಗಳು ಮತ್ತು ತರಕಾರಿಗಳಂತಹ ಹಾಳಾಗುವ ಬೆಳೆಗಳಿಗೆ. ಗ್ರೇಡಿಂಗ್, ಪ್ಯಾಕಿಂಗ್ ಮತ್ತು ಬ್ರ್ಯಾಂಡಿಂಗ್. ಆಧುನಿಕ ಸಂಸ್ಕರಣಾ ಘಟಕಗಳು ಮತ್ತು ಎಫ್ಪಿಒ ಆಧಾರಿತ ಬ್ರ್ಯಾಂಡಿಂಗ್. ಗೋದಾಮಿನ ಸಂಬಂಧಿತ ಸಾಲಗಳು. ಸಂಗ್ರಹಿಸಿದ ಉತ್ಪನ್ನಗಳ ವಿರುದ್ಧ ಸಾಲಗಳನ್ನು ನೀಡುವ ಮೂಲಕ ತೊಂದರೆಯ ಮಾರಾಟವನ್ನು ಕಡಿಮೆ ಮಾಡಿ. 7. ಮಾರುಕಟ್ಟೆ ಸಂಪರ್ಕಗಳು ಮತ್ತು ಇ-ವಾಣಿಜ್ಯ ಇ-ನಾಮ್ ಏಕೀಕರಣ. ಎಲ್ಲಾ ಎಪಿಎಂಸಿಗಳಿಗೆ ವಿಸ್ತರಿಸಿ. ರೈತರಿಂದ ಗ್ರಾಹಕರಿಗೆ ನೇರ ಅಪ್ಲಿಕೇಶನ್ಗಳು, ನೇರವಾಗಿ ಮಾರಾಟ ಮಾಡಲು ವೇದಿಕೆಗಳನ್ನು ಉತ್ತೇಜಿಸಿ. ರಫ್ತು ಪ್ರಚಾರ. ಕೃಷಿ ರಫ್ತು ಕ್ಲಸ್ಟರ್ಗಳಿಗೆ ಬೆಂಬಲ, ಉದಾ. ರಾಮನಗರದ ಮಾವು. 8. ಕೌಶಲ್ಯ ಅಭಿವೃದ್ಧಿ ಮತ್ತು ತರಬೇತಿ ಕೃಷಿ ಚಿಕಿತ್ಸಾಲಯಗಳು ಮತ್ತು ರೈತ ಕ್ಷೇತ್ರ ಶಾಲೆಗಳು. ಆಧುನಿಕ ಅಭ್ಯಾಸಗಳಲ್ಲಿ ನಿಯಮಿತ ತರಬೇತಿ. ಯುವಕರ ಭಾಗವಹಿಸುವಿಕೆ. ಕೃಷಿ ನವೋದ್ಯಮಗಳು ಮತ್ತು ಗ್ರಾಮೀಣ ಉದ್ಯಮಶೀಲತೆಯನ್ನು ಪ್ರೋತ್ಸಾಹಿಸಿ. 9. ಹವಾಮಾನ ಸ್ಥಿತಿಸ್ಥಾಪಕ ತಂತ್ರಗಳು ಕೃಷಿ ಅರಣ್ಯ. ಆದಾಯವನ್ನು ಸ್ಥಿರಗೊಳಿಸಲು ಮರಗಳು ಮತ್ತು ಬೆಳೆಗಳ ಮಿಶ್ರಣ. ಬೆಳೆ ವಿಮೆ. ಡಿಜಿಟಲ್ ಕ್ಲೈಮ್ ವ್ಯವಸ್ಥೆಗಳೊಂದಿಗೆ ಪಿಎಂಎಫ್ಬಿವೈ ವ್ಯಾಪ್ತಿಯನ್ನು ವಿಸ್ತರಿಸಿ. ಹವಾಮಾನ ಸ್ಮಾರ್ಟ್ ವಲಯಗಳು, ಜಿಲ್ಲಾ ಮಟ್ಟದ ಹವಾಮಾನ ಹೊಂದಾಣಿಕೆ ತಂತ್ರಗಳು. 10. ಸರ್ಕಾರ ಮತ್ತು ಖಾಸಗಿ ಪಾಲುದಾರಿಕೆಗಳು ಕೃಷಿಯಲ್ಲಿ ಸಿಎಸ್ಆರ್ ಹೂಡಿಕೆ. ತಾಂತ್ರಿಕ ತರಬೇತಿ, ಮೂಲಸೌಕರ್ಯಕ್ಕಾಗಿ. ನೀರಾವರಿ, ಸಂಗ್ರಹಣೆ ಮತ್ತು ಲಾಜಿಸ್ಟಿಕ್ಸ್ನಲ್ಲಿ ಪಿಪಿಪಿ.